Hi, welcome to Pavithra family vlogs. ನೀವಿಲ್ಲಿ ನೋಡ್ತಿದ್ದೀರಾ ಅಲ್ವಾ, ಈ ರೀತಿ ಹಾರನ ಯಾವ ರೀತಿ ಇವರು ಮಾಡ್ತಾರೆ ಅಂತೇಳ್ಬಿಟ್ಟು ನಾನು ತೋರಿಸ್ತಿದ್ದೀನಿ. ನಾನು ಇಲ್ಲಿ ನನಗೆ ಫ್ರೆಂಡ್ಸ್ ಇದ್ದಾರೆ, ಅವರು ಮಾಡ್ತಿರೋ ಅಂಥ ವರ್ಕು Work from home ಅಂತ ಅವ್ರಿಗೆ ಅಂತಲೇ ಹೇಳ್ಬೋದು ಇದನ್ನು. ಅವರು ಫ್ರೀ ಟೈಮಲ್ಲಿ ಇದನ್ನು ಮಾಡ್ತಾರೆ.
ಹೊಸ ತಂದ ಸೂಜಿ.
ಇಲ್ಲ, ಎಲ್ಲ ಆಗೋರು ಮಾಡ್ತಾಯಿರೋರು.
ಒಂದು ಸ್ವಲ್ಪ ಮೂರು ಮಣಿ ಹಾಕ್ಬೇಕು ಸ್ಟಾರ್ಟಿಂಗ್.
ಹ್ಞೂ, ದಾರ ಮೀಟ್ರ್ ದಾರ ತೊಗೊಂಬಿಟ್ಟು ಫಸ್ಟು ಹಿಂಗೆ ಕಟ್ಕೊಂಡು ಆಮೇಲೆ ಮೂರು ಮಣಿ ಹಾಕ್ಕೊಬೇಕು ಇದಕ್ಕೆ.
ಹ್ಞೂ ಹ್ಞೂ
ಅದಾದಮೇಲೆ ಬಟ್ಟೆ ತೊಗೊಂಡು ತ್ರೀ ಫೋಲ್ಡ್, ಇದು ಟೂ ಫೋಲ್ಡ್ ಮಾಡ್ಕೊಬೇಕು, ಫ್ರಂಟ್ ಒಂದು ಬ್ಯಾಕ್ ಒಂದು ಈ ಥರ. ಸೆಂಟ್ರಿಗೆ ಹಾಕೊಂಬಿಟ್ರೆ ಫಿನಿಶಿಂಗ್ ನೀಟಾಗಿ ಬರುತ್ತೆ ಅದು.
ಹಿಂಗೆ ಕೂತ್ಕೋ ಇದಕ್ಕೆ.
ನೋಡಿ, ಈ ರೀತಿ ಇದನ್ನು ಪ್ರಿಪೇರ್ ಮಾಡಬೇಕು. ಪ್ರತಿಯೊಂದು ಮೆಟೀರಿಯಲ್ ಸಹ ಅವರೇ ಕೊಡ್ತಾರೆ. ಮಣಿ ಆಗಿರ್ಬೋದು, ಕ್ಲಾತ್ ಆಗಿರ್ಬೋದು, ದಾರ ಪ್ರತಿಯೊಂದು ಅವರೇ ಕೊಡ್ತಾರೆ. ಈ ಈ ರೀತಿಯಾಗಿ ಹಾರಗಳನ್ನ ಪ್ರಿಪೇರ್ ಮಾಡಬೇಕು, ನೀಟಾಗಿ ಫಿನಿಶಿಂಗ್ ಬರಬೇಕು. ಯಾರ್ಯಾಗ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ಅವರು ಡೀಟೇಲ್ಸ್ನ ಶೇರ್ ಮಾಡ್ತೀನಿ. ಮನೆಯಲ್ಲಿ ಫ್ರೀ ಟೈಮಲ್ಲಿ ಖಂಡಿತವಾಗ್ಲೂ ಈ ವರ್ಕ್ ಮಾಡ್ಬೋದು ಅಂತ ನನಗನ್ನಿಸ್ತು. ನೋಡ್ತಿರ್ಬೋದು ಯಾವ ರೀತಿ ಪ್ರಿಪೇರ್ ಮಾಡ್ತಿದ್ದಾರೆ ಅಂತೇಳ್ಬಿಟ್ಟು ಅವರು ಸಹ ಹೇಳ್ತಿದ್ರು, ಮನೆಯಲ್ಲಿ ಫ್ರೀ ಟೈಮ್ ಇರೋವಾಗ ಈ ರೀತಿ ಮಾಡ್ಕೋಬೋದು ಅಂತ.
ಈ ಥರ ಈ ಥರ ಫಿನಿಶಿಂಗ್ ಬಂದರೆ ಅವ್ರಿಗೂ ಕರೆಕ್ಟಾಗಿ ಸೇಲ್ ಆಗುತ್ತೆ ಎಲ್ಲನೂ, ಟೆನ್ಷನ್ ಇರಲ್ಲ ಅವ್ರಿಗೂ, ನಮಗೆ ಯಾವತ್ತೂ ತೊಂದರೆ ಇರಲ್ಲ.
ಅದು ಮುಗೀತಾ? ಎಲ್ಲ ಆದ್ಮೇಲೆ ಹಿಂಗೆ ಬರ್ತೈತೆ.
ನೋಡಿ, ಫಿನಿಶ್ ಆದಮೇಲೆ ಈ ರೀತಿ ಆಗುತ್ತೆ.
ಯಾರಿಗಾದ್ರೂ ಮಾಡೋ ಇಂಟ್ರೆಸ್ಟ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ಸಹ ಅವ್ರ ಡೀಟೇಲ್ಸ್ನ ಶೇರ್ ಮಾಡ್ತೀನಿ. ಇದು ಯಾವುದೇ ರೀತಿ ಫೇಕ್ ಅಂತೂ ಅಲ್ಲ. ಇದು ನಮ್ಮ ಮನೆ ಹತ್ರನೇ ಮಾಡ್ತಿರೋ ಅಂಥ ಕೆಲವೊಂದು ಇಪ್ಪತ್ತರಿಂದ ಮೂವತ್ತು ಜನ ಇದನ್ನು ಮಾಡ್ತಿದ್ದಾರೆ. ಮನೆಯಲ್ಲೇ ಫ್ರೀ ಟೈಮಲ್ಲಿ ಮಾಡ್ಕೋಬೋದು. ಎಷ್ಟೊಂದು ಜನ ಹೊರ್ಗಡೆ ಹೋಗಿ ನಾವು ಜಾಬ್ ಮಾಡೋದಕ್ಕಾಗೋದಿಲ್ಲ. ಹೆಂಗಸ್ರಿಗಂತೂ ಮನೇಲಿ ಹೋಗೋ ಕೆಲಸ ಅದು ಇದು ಅಂತ ಇರುತ್ತೆ. ಆದರೆ ಫ್ರೀ ಟೈಮಲ್ಲಿ ಈ ರೀತಿ ನಾವೂ ಮಾಡ್ಕೊಳ್ಬೋದು. ತುಂಬಾ ಈಸಿ ಅಂತ ಹೇಳೋದಿಲ್ಲ, ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಖಂಡಿತವಾಗ್ಲೂ ಈಸಿ ಆಗುತ್ತೆ. ನೋಡಿ, ಎಲ್ಲ ರೀತಿಯಾದಂಥ ಹಾರಗಳನ್ನು ಇವ್ರು ಪ್ರಿಪೇರ್ ತುಂಬಾ ಪ್ರಿಪೇರ್ ಮಾಡಿಟ್ಟಿದ್ದಾರೆ ಎಲ್ಲ ರೀತಿಯ ಹಾರಗಳು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲರಿಗೂ ಯಾರಿಗಾದ್ರೂ ಇದು ವಿಡಿಯೋ ಅವಶ್ಯಕತೆ ಇದ್ದರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ, ಮತ್ತು ಅವ್ರಿಗೂ ಸಹ ಯೂಸ್ಫುಲ್ ಆಗುತ್ತೆ. ನೋಡಿ, ಈ ರೀತಿ ಫ್ರೀ ಟೈಮಲ್ಲಿ ಮಾಡ್ಕೊಳ್ಬೋದು.